मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅಂತಂದ್ರೆ ಇದು ಅಮೆರಿಕಾ ದೇಶದ್ದು. ಅಮೆರಿಕಾ ದೇಶದಲ್ಲಿ ಅಮೆರಿಕಾ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತವನ್ನ ಒಂದು ಟ್ಯಾಕ್ಸ್ ಟೆರರಿಸ್ಟ್ ದೇಶ ಅಂತ ಹೇಳಿ ಟೀಕೆ ಮಾಡ್ತಾ ಇರ್ತಾರೆ. ಮತ್ತು ನಾವು ಭಾರತದ ಒಂದು ಟ್ಯಾಕ್ಸ್ ಟೆರರಿಸಂನ ನಾವು ಪ್ರಶ್ನೆ ಮಾಡಿದೀವಿ, ಅವರನ್ನ ಅವರ ಬಂಡವಾಳ ಬಿಚ್ಚಿಟ್ಟಿದೀವಿ. ಹಾಗಾಗಿ ಈಗ ಅವರು ಟ್ಯಾಕ್ಸ್ ಅನ್ನ ಕಮ್ಮಿ ಮಾಡ್ಕೊಳಕ್ ಒಪ್ಕೊಂಡಿದ್ದಾರೆ, ಒಪ್ಕೊಂಡ್ ಬಗ್ಗಿದ್ದಾರೆ ಅವರು ಅಂತ ಹೇಳಿ ಇದೇ ಮಾತುಗಳನ್ನ ಟ್ರಂಪ್ ಈಗಾಗಲೇ ಹಲವಾರು ಬಾರಿ ಹೇಳಿದ್ದಾರೆ. ಹಲವಾರು ಬಾರಿ ಹೇಳಿದ್ರು ಕೂಡ ಅಂದ್ರೆ ಭಾರತವನ್ನ ಬಹಿರಂಗವಾಗಿ ಅಷ್ಟೇ ಯಾಕೆ, ಸ್ವತಃ ನಮ್ಮ ಪ್ರಧಾನಿ ಪಕ್ಕದಲ್ಲೇ ಇದ್ರು ಕೂಡ ಇದೇ ಮಾತುಗಳನ್ನ ನರೇಂದ್ರ ಮೋದಿ ಎದುರುಗಡೆ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ಅದು ಒಂದ್ಸಲ ಅಲ್ಲ, ನಂತರ ಅವರು ಭಾರತಕ್ಕೆ ಬಂದ ನಂತರ ಕೂಡ ಡೊನಾಲ್ಡ್ ಟ್ರಂಪ್ ಅವರ ದಾದಾಗಿರಿ ನಿಂತಿಲ್ಲ, ದಾದಾಗಿರಿ ನಿಂತಿಲ್ಲ. ಯಾಕೆ ಈ ದಾದಾಗಿರಿ ಮಾಡ್ತಾ ಇದ್ದಾರೆ? ಕಾರಣ ಏನು? ಈ ದಾದಾಗಿರಿಗೆ ಕಾರಣ ಏನು ಅಂತಂದ್ರೆ ಬಗ್ಗಿಸ್ಬೇಕು, ಭಾರತವನ್ನ ಬಗ್ಗಿಸ್ಬೇಕು. ಭಾರತವನ್ನ ಬಗ್ಗಿಸ್ಬೇಕು ಅಂದ್ರೆ ಅದರಲ್ಲೂ ನರೇಂದ್ರ ಮೋದಿ ಅವರನ್ನ ಬಗ್ಗಿಸ್ಬೇಕು ಅನ್ನೋದು ಇವರ ಮುಖ್ಯ ಉದ್ದೇಶ. ಈ ರೀತಿಯ ಕಾರಣ ಇದಕ್ಕೆ ಈ ಬಗ್ಸೋದ್ರಿಂದ ಏನು ಇವ್ರಿಗೆ ಲಾಭ? ಒಂದು ಬಿಸ್ನೆಸ್, ಇನ್ನೊಂದು ನರೇಂದ್ರ ಮೋದಿ ಅವರು ತಮ್ಮನ್ನ ತಾವು ವಿಶ್ವಗುರು ಅಂತ ಕರ್ಕೋತಾರೆ. ಆದ್ರೆ ವಿಶ್ವಗುರು ಮೋದಿ ಅಲ್ಲ, ನಾನು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ನಾನು ವಿಶ್ವಗುರು ಅಂತ ಹೇಳೋದಕ್ಕೆ ಕಾರಣ ಏನು ಅಂತಂದ್ರೆ ಮೋದಿಯವರ ಅತಿ ಆಡಂಬರ, ಅತಿ ಅಬ್ಬರ ಇದು ಡೊನಾಲ್ಡ್ ಟ್ರಂಪ್ ಅವರನ್ನ ಕಣ್ಣು ಕೂಗ್ತಾ ಇದೆ. ಹಾಗೆ ಡೊನಾಲ್ಡ್ ಟ್ರಂಪ್ ಅವರ ಫ್ರೆಂಡ್ ಎಲಾನ್ ಮಸ್ಕ್ ಕೂಡ ಕಣ್ಣು ಕೂಗ್ತಾ ಇದೆ. ಬಹುಶಃ ಅಮೆರಿಕಕ್ಕೆ ಹೋದಾಗಲೆಲ್ಲ ಮೋದಿ ಅವರಿಗೆ ಆರ್ಗನೈಸ್ಡ್ ಪಾರ್ಟಿಗಳಾಗ್ತಾ ಇತ್ತು, ಲಕ್ಷಾಂತರ ಜನ ಅಲ್ಲಿ ಸೇರ್ತಾ ಇದ್ರು. ಅವರಿಗೆ ಜೈ ಜೈ ಮೋದಿ, ಜೈ ಜೈ ಮೋದಿ, ಜೈ ಜೈ ಮೋದಿ ಅಂತ ಹೇಳಿ ಕುಣಿದು ಕುಪ್ಪಳಿಸ್ತಾ ಇದ್ರು. ಇದು ಅಮೆರಿಕನರಿಗೆ ಕಣ್ಣು ಕೆಂಪಾಗಿಸಿತ್ತು, ಡೊನಾಲ್ಡ್ ಟ್ರಂಪ್ ಅವರಿಗೆ ಕಣ್ಣು ಕೆಂಪಾಗಿಸಿತ್ತು. ಸೊ ಈ ಕಣ್ಣು ಕೆಂಪಾಗಿಸಿದ್ದು ಈಗ ಇವತ್ತು ಅದು ಎಲ್ಲವೂ ಕೂಡ ಆಚೆ ಬರ್ತಾ ಇದೆ, ಕಕ್ತಾ ಇದ್ದಾರೆ, ವಿಷವನ್ನ ಕಕ್ತಾ ಇದ್ದಾರೆ. ಮೋದಿಯ ಜನಪ್ರಿಯತೆ Donald, my dear friend Donald Trump ಅಂತ ಕರೆಯೋ ಅವರಿಗೆ ಅದನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅದಾನಿಯವರ ಒಂದು ಶ್ರೀಮಂತಿಕೆ ಎಲಾನ್ ಮಸ್ಕ್ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
So Donald Trump is also businessman, Elon Musk is also businessman. In India, Narendra Modi is Baniya and our friend Adani ಕೂಡ ಬನಿಯಾ. ಸೊ ಈ ಇಬ್ರು ನಾಲ್ಕು ಜನ ಬಿಸ್ನೆಸ್ ನಡುವೆ ನಡೀತಾ ಇರೋ ಯುದ್ಧ ಇದು, ಟ್ರೇಡ್ ವಾರ್ ಅಂತ ಕರಿಬೋದು. ಸೊ ಈ ಟ್ರೇಡ್ ವಾರ್ ಮಾಡ್ತಾ ಇರೋ ಟ್ರಂಪ್ ಬೇರೆ ಯಾವುದೇ ದೇಶಗಳಿಗಿಂತ ಅತಿ ಹೆಚ್ಚು ಪ್ರಹಾರ ಮಾಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ, ದಿನ ಹೊಡೆದು ಹೊಡೆದು ನಮ್ಮನ್ನ ಬಗ್ಗಿಸ್ತಾ ಇದ್ದಾರೆ. ಭಾರತೀಯರ ಕಾಲಿಗೆ ಕೈಗೆ ಕೋಳ ಹಾಕಿ ಕಳಿಸಲಾಯ್ತು. ಅದನ್ನ ಈ 56 ಇಂಚಿನ ಎದೆಯ ಮೋದಿ ಕೇಳಲೇ ಇಲ್ಲ. ಒಂದ್ಸಲ ಅಲ್ಲ, ಎರಡು ಸಲ, ಕೊನೆಗೆ ಇನ್ನೊಂದು ದೇಶದಲ್ಲಿ ಇಳಿಸಿದ್ರು ಹೋಗಿ, ಅಲ್ಲಿಂದ ಕರ್ಕೊಂಬರ್ಬೇಕಾಯ್ತು. ಇನ್ನು ವಿದೇಶಾಂಗ ಸಚಿವ ನಾವೇನು ಎಂತದ್ದು ಅಮೆರಿಕದ ನೀತಿಗಳು ಭಾರತದ ಪರವಾಗಿ ಅಂತ ರೆಡ್ ಕಾರ್ಪೆಟ್ ಆಗಿ ಘೋಷಣೆ ಮಾಡೇ ಬಿಟ್ರು. ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ 2-3 ದಿನಗಳ ಕಾಲ ಅಮೆರಿಕಕ್ಕೆ ಭೇಟಿ ಕೊಟ್ಟು ಬರಿಗೈಯಲ್ಲಿ ವಾಪಸ್ ಬಂದ್ರು. ಯಾವುದೇ ಸಮझौता ಆಗ್ಲಿಲ್ಲ. There is no agreements. ಭಾರತದ ಮೇಲೆ ಏನು ಅವರು ಬೈದು ತೀಟೆ ತೀರಿಸ್ತಾ ಇದ್ದಾರೆ, ತೀಟೆ ತೀರಿಸಿ ಭಾರತವನ್ನ ಒಂದು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಮತ್ತು ಇಡೀ ವಿಶ್ವದ ಎದುರು ಭಾರತ ಒಂದು ಟೆರರಿಸ್ಟ್, ಟ್ಯಾಕ್ಸ್ ಟೆರರಿಸ್ಟ್ ದೇಶ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಮರ್ಥ ತಿರುಗೇಟನ್ನು ಕೂಡ ಕೊಡ್ತಾ ಇಲ್ಲ ಮೋದಿ. ಮೋದಿ ಸೈಲೆಂಟ್ ಆಗಿದ್ದಾರೆ. ವಿದೇಶಾಂಗ ಸಚಿವ ಅಮೆರಿಕ ನೀತಿ ಸರಿಯಾಗಿದೆ, ನಾವು ಅದೇನು ಮಾಡೋಕ್ಕಾಗಲ್ಲ, ಅವರು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಡೊನಾಲ್ಡ್ ಟ್ರಂಪ್ ಅವರ ರೆಸಿಪ್ರೋಕಲ್ ಟ್ಯಾಕ್ಸ್ ಅಂದ್ರೆ ಪ್ರತಿರೋಧ ತೆರಿಗೆ ಇದೆಯಲ್ಲ, ಈ ಪ್ರತಿರೋಧ ತೆರಿಗೆಯನ್ನ ಅವರು ನೀವು 100% ಹಾಕ ನಾವು 100% ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕೆನಡಾ ಆಗಿರ್ಬೋದು, ಮೆಕ್ಸಿಕೋ ಆಗಿರ್ಬೋದು, ಮತ್ತೆ ಉಳಿದ ರಾಷ್ಟ್ರಗಳು, ಯುರೋಪಿಯನ್ ರಾಷ್ಟ್ರಗಳು, ಎಲ್ಲ ರಾಷ್ಟ್ರಗಳು ಕೂಡ ಅಲ್ಲಿ ನಿಮಗೆ ಚೀನಾ ಕೂಡ ಅದೇ ಮಾತು ಹೇಳ್ತಾ ಇದೆ, ಮತ್ತು ಈವನ್ ಯುರೋಪಿಯನ್ ಕಂಟ್ರೀಸ್ ಕೂಡ ಅದೇ ಮಾತು ಹೇಳ್ತಿದ್ದಾವೆ. ರೆಸಿಪ್ರೋಕಲ್ ಟ್ಯಾಕ್ಸ್ ಅಮೆರಿಕ ಎಷ್ಟು ಹಾಕುತ್ತೋ, ಅಮೆರಿಕ 100% ಟ್ಯಾಕ್ಸ್ ಹಾಕೋದು, ನಾವು 100% ಹಾಕ್ತೀವಿ ಅಂತ ಹೇಳ್ತಾರೆ. ಬಟ್ ಇದು ವಿರುದ್ಧವಾಗಿ ನರೇಂದ್ರ ಮೋದಿ ಕಾರುಗಳ ಮೇಲೆ ಇದ್ದಂತಹ 115% ಟ್ಯಾಕ್ಸ್ ಅನ್ನ 15% ಇಳಿಸಿದ್ರೆ 100% ಇಳಿಸಿದ್ರು. ಸೊ ಆದ ಇಷ್ಟೆಲ್ಲ ಮಾಡಿ ಸಂಪ್ರೀತಗೊಳಿಸಿದ್ರು ಕೂಡ, ಮತ್ತು ಸ್ಪೋರ್ಟ್ಸ್ ಬೈಕ್ಗಳಿಗೆ ಫ್ರೀ ಟ್ಯಾಕ್ಸ್ ಮಾಡಿದ್ರು, ಟ್ಯಾಕ್ಸೇ ಇಲ್ಲ. ಸೊ ಇಷ್ಟೆಲ್ಲ ಮಾಡಿದ್ರು ಡೊನಾಲ್ಡ್ ಟ್ರಂಪ್ ಸಂತೃಪ್ತರಾದ್ರ? ಸಂತೃಪ್ತರಾಗ್ಲಿಲ್ಲ. ಎಲ್ಲಕ್ಕಿಂತ ಮೊದಲು ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿ ಮಾಡಕ್ ಮುಂಚೆ ನರೇಂದ್ರ ಮೋದಿ ಅವರು ಎಲಾನ್ ಮಸ್ಕ್ ಅವರನ್ನ ಭೇಟಿ ಮಾಡ್ಬೇಕಾಗಿತ್ತು, ಎಲಾನ್ ಮಸ್ಕ್ ಜೊತೆ ಚರ್ಚೆ ಮಾಡ್ಬೇಕಾಗಿತ್ತು. ಟೆಸ್ಲಾ ಕಾರ್ಖಾನೆಗೆ, ಟೆಸ್ಲಾ ಮಾರುಕಟ್ಟೆಗೆ, ಅವರೇನು ಇಲ್ಲಿ ಕಾರ್ಖಾನೆ ಮಾಡಲ್ಲ, ಬರೀ ಕಾರ್ ಕಳಿಸ್ತಾರೆ, ಇಲ್ಲಿ ನಾವಿಲ್ಲಿ ಅದನ್ನ ತಂದು ಇಲ್ಲಿ ಸೇಲ್ ಮಾಡ್ತಾರೆ ಅಷ್ಟೇ. ಸೊ ಇದನ್ನ ಮಾರ್ಕೆಟ್ ತರ ಮಾಡ್ಕೋಬೇಕು ಅಂತ ಹೇಳಿ ಅಮೆರಿಕ ಪ್ರಾಯೋಜಿತ ಮಾರ್ಕೆಟ್ ಆಗ್ಬೇಕಿದೆ ಈ ದೇಶ ಅನ್ನೋದು ಡೊನಾಲ್ಡ್ ಟ್ರಂಪ್ ಮತ್ತೆ ಎಲಾನ್ ಮಸ್ಕ್ ಅವರ ಉದ್ದೇಶ. ಹಾಗೆ ನರೇಂದ್ರ ಮೋದಿ ಅವರು ಕೂಡ ಈಗ ಅದಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಅವ್ರು ಯಾಕೆ ಶರಣಾದ್ರು ಅಂತ ಹೇಳಿ ನಿಮ್ಮ ಮುಂದೆ ಹೇಳ್ತೀನಿ. ಈಗ ಸದ್ಯಕ್ಕೆ ಇವತ್ತು ನಡೆದಂತಹ ಘಟನೆಯನ್ನ ನಾವು ನೆನೆಸ್ಕೊಂಡು ಬಹಳ ಕಳೆದ 10 ದಿನಗಳಿಂದ ಇದು ಜೋರಾಗಿ ನಡೀತಾ ಇದೆ.
ಭಾರತದ ಮೇಲೆ, ಭಾರತದ ಒಂದು ಹಿಂದೂಗಳ ಮೇಲೆ ಒಂದು ಅಮೆರಿಕದಲ್ಲಿ ಕಿಡಿಕಾರಲಾಗ್ತಾ ಇದೆ. ಅದು ಭಾರತಕ್ಕೆ ನಾನು $21 ಮಿಲಿಯನ್ ಹಣವನ್ನ ನನ್ನ ಫ್ರೆಂಡ್ ನರೇಂದ್ರ ಮೋದಿ ಕೊಟ್ಟಿದ್ದೀನಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಅದನ್ನ ಭಾರತ ಸರ್ಕಾರ ಆಗ್ಲಿ ಸಚಿವರಾಗ್ಲಿ ಅದನ್ನ ನಿರಾಕರಿಸಲೇ ಇಲ್ಲ. ಮತ್ತೆ ಹಣ ಏನಾಯ್ತು ಅಂತ ಕೂಡ ಹೇಳಿಲ್ಲ, ಬಂದಿದೆ ಬಂದಿಲ್ಲ ಅಂತ ಕೂಡ ಹೇಳಿಲ್ಲ. ಮತ್ತು ಹಣ ಕೆಲವೊಂದ್ಸಲ ಬಂದಿತ್ತು, ಕೆಲವರು ಹೇಳಿದ್ರು ಬಂದಿತ್ತು, ಅದನ್ನ ನಾವು ಬೇರೆ ಕೆಲ್ಸಕ್ಕೆ ಬಳಸಿದೀವಿ. ಚುನಾವಣಾ ಸುಧಾರಣೆಗೆ ಹಣ ಬಂದ್ರೆ ನೀವು ಬೇರೆ ಕೆಲ್ಸಕ್ಕೆ ಹೆಂಗ್ ಬಳಸ್ತೀರಾ ಅಲ್ವಾ? ಇದು ಪ್ರಶ್ನೆ. ಇನ್ನು ಇವತ್ತು ನಡೆದಿರ್ತಕ್ಕಂಥ ಘಟನೆ ಏನಂತಂದ್ರೆ ಅಮೆರಿಕಾದಲ್ಲಿ ದುರ್ಘಟನೆ. ಇದು ಇನ್ನೊಂದು ಘಟನೆ 10 ದಿನಗಳ ಹಿಂದೆ ಕೂಡ ನಡೆದಿತ್ತು, ಅದೇನು ಅಂತ ಹೇಳಿ ಮುಂದೆ ಹೇಳ್ತೇನೆ. ಇವತ್ತಿನ ಮತ್ತೊಂದು ಘಟನೆ ಏನಾಗಿದೆ, BAPS Hindu ದೇವಾಲಯಕ್ಕೆ ದುಷ್ಕರ್ಮಿಗಳು ಹಾನಿ ಮಾಡಿದ್ದಾರೆ. ಯಾವ ದೇಶದಲ್ಲಿ 2012-13ಕ್ಕಿಂತ ಹಿಂಚೆ 2008-9 ಯಡಿಯೂರಪ್ಪನವರು ಇದ್ದಂತ ಸಂದರ್ಭದಲ್ಲಿ, ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭ ಹೇಗೆ ಇಡೀ ಕರ್ನಾಟಕದಲ್ಲಿ ಚರ್ಚ್ಗಳ ಮೇಲೆ ದಾಳಿ ಆಯ್ತು, ಚರ್ಚ್ಗಳನ್ನು ಧ್ವಂಸ ಮಾಡಲಾಯ್ತು, ಇವತ್ತು ಅದೇ ರೀ ಮಾದರಿಯಲ್ಲಿ ಅಮೆರಿಕಾದಲ್ಲಿ ಹಿಂದೂ ದೇವಾಲಯಗಳ ಮೇಲೆ ದಾಳಿ ನಡೀತು. ದೇವಾಲಯಕ್ಕೆ ಅಪರಿಚಿತ ದುಷ್ಕರ್ಮಿಗಳು ಹಾನಿ ಮಾಡಿದ್ದಾರೆ, ಅಪವಿತ್ರಗೊಳಿಸಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ನ್ಯೂಯಾರ್ಕ್ ಅಲ್ಲಿ ಚಿನೋ ಹಿಲ್ಸ್ ಅಂತ ಹೇಳಿ ಅಲ್ಲಿ ಒಂದು ಶ್ರೀ ಸ್ವಾಮಿನಾರಾಯಣ ಮಂದಿರ ಇತ್ತು, ಅದನ್ನು ಅಪವಿತ್ರಗೊಳಿಸಿ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಇದನ್ನ ಅತ್ಯಂತ ವೈಭವದಿಂದ ಉದ್ಘಾಟಿಸಲಾಗಿತ್ತು ಮತ್ತೆ ಇದು ಅತಿ ದೊಡ್ಡ ದೇವಾಲಯ ಕೂಡ. ಇದೆಲ್ಲವೂ ಕೂಡ ನೋಡ್ತಾ ನೋಡ್ತಾ ಅಂದ್ರೆ ಹೇಗೆ ನಾವು ಉತ್ತರ ಭಾರತದ ಜನರನ್ನ ನಾವಿಲ್ಲಿ ಕನ್ನಡಿಗರ ಉದ್ಯೋಗ ಕಿತ್ಕೋತಾ ಇದ್ದಾರೆ, ಕನ್ನಡಿಗರ ಆಸ್ತಿ ಕಿತ್ಕೋತಾ ಇದ್ದಾರೆ, ನಮಗೆ ರಕ್ತ ಕುದಿಯುತ್ತೋ ಹಾಗೆ ಅಮೆರಿಕನರಿಗೆ ಈ ದೇವಸ್ಥಾನ ಇವೆಲ್ಲವನ್ನು ನೋಡಿ ಅವರಿಗೆ ರಕ್ತ ಕುದಿತಾ ಇತ್ತು. ಸೊ ಇವತ್ತು ಅದನ್ನ ಕಾರ್ಕೊಂಡಿದ್ದಾರೆ, ದೇವಾಲಯವನ್ನ ಧ್ವಂಸ ಮಾಡಿದ್ದಾರೆ, ಹಾನಿ ಮಾಡಿದ್ದಾರೆ ಮತ್ತು ಅಲ್ಲಿ ಪೂಜೆ ನಡಿಬೇಕಾ ಅನ್ನೋ ಪ್ರಶ್ನೆ ಕೂಡ ತಂದಿದ್ದಾರೆ. ಕ್ಯಾಲಿಫೋರ್ನಿಯಾದ ಚಿನೋ ಹಿಲ್ಸ್ ನಲ್ಲಿ ಮತ್ತೊಂದು ದೇವಾಲಯ ಇದೇ ವಾರದಲ್ಲಿ ಅದು ಹಾನಿಗೊಳಗಾಗಿತ್ತು. ಹಿಂದೂ ಸಮುದಾಯದ ದ್ವೇಷದ ದೃಢವಾಗಿ, ಹಿಂದೂ ಸಮುದಾಯ ದ್ವೇಷದ ವಿರುದ್ಧವಾಗಿ ದೃಢ ನಿಂತಿದೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ. ಹಿಂದೂ ಧರ್ಮ ದ್ವೇಷದ ವಿರುದ್ಧವಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ. ಹೌದಾ? ಹಿಂದೂ ಧರ್ಮ ದ್ವೇಷದ ವಿರುದ್ಧ ನಿಂತಿದ್ಯಾ? ದ್ವೇಷ ಮಾಡಲ್ವಾ ಯಾರನ್ನುಮೆ? ಈ ಪ್ರಶ್ನೆ ಕೇಳ್ಕೊಳ್ಳಿ. ದ್ವೇಷ ಮಾಡೋದೇ ಬಿಜೆಪಿ ಮತ್ತು RSS ನ ಹುಟ್ಟುಗುಣ, DNA ಹುಟ್ಟುಗುಣ, ದ್ವೇಷ ಮಾಡೋದು. ಚಿನೋ ಹಿಲ್ಸ್ ಮತ್ತು ದಕ್ಷಿಣ ಕ್ಯಾಲಿಫೋರ್ನಿಯಾದ ಸಮುದಾಯದೊಂದಿಗೆ ಎಂದಿಗೂ ದ್ವೇಷ ನಾವು ಬೇರೆಯವರು ಬಿಡಲ್ಲ ಅಂತ ಹೇಳಿ ಅಲ್ಲಿ ಸಾರ್ವಜನಿಕ ವ್ಯವಹಾರಗಳ ವಿಭಾಗದಲ್ಲಿ ಒಂದು ಬರ್ಕೊಂಡಿದ್ದಾರೆ. ಅದು ಪೋಸ್ಟ್ ಹಾಕಿದ್ರೆ ಅದೇನು ಯಾರ ಮಾತುಕತೆ ಮಾಡಿದ್ರು ಪೋಸ್ಟ್ ಅರ್ಥನೂ ಇರಲ್ಲ ಬಿಡಿ. ನಮ್ಮ ಸಾಮಾನ್ಯ ಮನವಿಯಂತೆ ಮತ್ತು ನಂಬಿಕೆಯ ಶಾಂತಿ ಹಾಗೂ ಸಹಾನುಭೂತಿ ಮೇಲುಗೈ ಸಾಧಿಸೋದನ್ನ ನಾವು ಖಚಿತಪಡಿಸ್ತೀವಿ ಅಂತ ಕೂಡ ಅದನ್ನು ಹೇಳ್ತಾರೆ. ಆದ್ರೆ ಯಾವ ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅನ್ನೋ ಕೂಡ ಅಲ್ಲಿ ಬಹಳ ಮುಖ್ಯ. ಉತ್ತರ ಅಮೆರಿಕಾದ ಹಿಂದೂಗಳ ಒಕ್ಕೂಟ, ಉತ್ತರ ಅಮೆರಿಕಾದ ಹಿಂದೂಗಳ ಒಕ್ಕೂಟ COHNA ಏನು ಇಂತಹ ಘಟನೆಗಳನ್ನ ಸಂಪೂರ್ಣ ತನಿಖೆಗೆ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿತ್ತು. ಮತ್ತೊಂದು ಹಿಂದೂ ದೇವಾಲಯದ ಧ್ವಂಸ ಮಾಡಲಾಗಿದೆ. ಈ ಬಾರಿ ಕ್ಯಾಲಿಫೋರ್ನಿಯಾದ ಚಿನೋ ಹಿಲ್ಸ್ ಐಕಾನಿಕ್ BPS ದೇವಾಲಯ ಧ್ವಂಸವಾಗಿದೆ. ಹಿಂದೂಗಳ ಬಗ್ಗೆ ಅಮೆರಿಕದಲ್ಲಿ ದ್ವೇಷವಿಲ್ಲ, ಆದ್ರೆ ಕಪೋಲ ಕಲ್ಪಿತ ಅಂತ ಹೇಳ್ತಕ್ಕಂಥ ಮಾಧ್ಯಮಗಳು ಮತ್ತು ಶಿಕ್ಷಣ ತಜ್ಞರು ಇದನ್ನ ಹೇಳ್ತಾ ಇದ್ದಾರೆ. ಕಳೆದ ಕೆಲವು ವರ್ಷಗಳಲ್ಲಿ ಧ್ವಂಸಗೊಂಡ ಅಥವಾ ಕಳ್ಳತನದ ಕಳೆದ 40 ದೇವಾಲಯಗಳನ್ನ ಪಟ್ಟಿ ಬಿಡುಗಡೆ ಮಾಡಲಾಗಿದೆ. ಮತ್ತೆ ಸೆಪ್ಟೆಂಬರ್ನಲ್ಲಿ ಕ್ಯಾಲಿಫೋರ್ನಿಯಾದ ಸ್ಯಾಂಕ್ರಾಮೆಂಟ್ರೋದಲ್ಲಿರುವ BPS Hindu ದೇವಾಲಯ ನೆಲೆ ಹಿಂದೂಗಳೇ ಹಿಂದಿರುಗಿ ಅಂತ ಬರೆಯಲಾಗಿತ್ತು. ಅಂದ್ರೆ ಆ ದೇವಸ್ಥಾನ ಏನು ಕ್ಯಾಲಿಫೋರ್ನಿಯಲ್ಲಿ ಸೆಪ್ಟೆಂಬರ್ನಲ್ಲಿ ಏನು ಸ್ಯಾಂಕ್ರಾಮೆಂಟೋದಂತ BPS ದೇವಾಲಯ ಇತ್ತು, ಆ ದೇವಾಲಯ ಏನನ್ನು ಬರ್ದಿದ್ದು ಅಂತಂದ್ರೆ ಹಿಂದೂಗಳೇ ನಿಮ್ಮ ದೇಶಕ್ಕೆ ಹೋಗಿ ವಾಪಸ್ ಅಂತ ಹೇಳಿ ಬರೆಯಲಾಗಿತ್ತು. ಸ್ಯಾಂಕ್ರಮೆಂಟೋ ಘಟನೆಗೆ ಸುಮಾರು 10 ದಿನಗಳ ಮೊದಲು ನ್ಯೂಯಾರ್ಕ್ ಏನು ಅಲ್ಲಿ ಮೆಲ್ವಿಲೆಯಲ್ಲಿ ಇರ್ತಕ್ಕಂಥ BPS Shri Swaminarayan ಮಂದಿರವನ್ನ ದ್ವೇಷಪೂರಿತ ಸಂದೇಶಗಳಿಂದ ಅದನ್ನ ಧ್ವಂಸಗೊಳಿಸಲಾಗಿತ್ತು. ನ್ಯೂಯಾರ್ಕ್ನಲ್ಲಿರ್ತಕ್ಕಂಥ ಭಾರತೀಯ ಕಾನ್ಸುಲೇಟ್ ಈ ಜನರಲ್ ಈ ಘಟನೆಯನ್ನ ಒಂದು ಬಹಳ ಖಂಡಿಸಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಭಾರತದಲ್ಲಿ ಇದ್ರ ಬಗ್ಗೆ ಕಾಂಗ್ರೆಸ್ ಖಂಡನೆ ಮಾಡಿದೆ. ಬಿಜೆಪಿ, VHP, RSS ಇವ್ರು ಯಾರು ಕೂಡ ಇನ್ನೂ ಬಾಯಿ ಬಿಟ್ಟಿಲ್ಲ. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಬಾಯಿ ಬಿಟ್ಟಿಲ್ಲ, ವಿದೇಶಾಂಗ ಸಚಿವ ಬಾಯಿ ಬಿಟ್ಟಿಲ್ಲ, ಗೃಹ ಸಚಿವ ಬಾಯಿ ಬಿಟ್ಟಿಲ್ಲ, ಡಿಫೆನ್ಸ್ ಸಚಿವ ಕೂಡ ಬಾಯಿ ಬಿಟ್ಟಿಲ್ಲ. ಯಾಕೆ, ಏನ್ ನಡೀತಾ ಇದೆ? ಇದು ಇಲ್ಲಿ ಕಾಡ್ತಕ್ಕಂಥ ಪ್ರಶ್ನೆ. ಇದ್ರೆಲ್ಲ ನಡುವೆ ನಾವು ನೋಡ್ತಕ್ಕಂಥದ್ದು ಒಂದು ರಾಮ ಮಂದಿರ ಕಟ್ಟೋದಕ್ಕೆ ಎಷ್ಟು ಎಲ್ಲ ಧರ್ಮದವರು ಸಹಾಯ ಮಾಡಿದ್ದಾರೆ, ಎಲ್ಲರೂ ಕೂಡ ಅಲ್ಲಿ ಬಂದು ನೆರವನ್ನ ಕೊಟ್ಟಿದ್ದಾರೆ. ಹಾಗಾಗಿ ರಾಮ ಮಂದಿರವನ್ನ ಕಟ್ಟಕ್ಕಾಗಿದೆ ಅಂತ ಹೇಳ್ತಾರೆ. ಇನ್ನು ಈ ಬಾರಿ ಕ್ಯಾಲಿಫೋರ್ನಿಯಾದ ಚಿನೋ ಹಿಲ್ಸ್ ನಲ್ಲಿ ಏನು ಮಂದಿರ ನಾಶ ಆಗಿದೆ, ಅದು ಇನ್ನೊಂದು ಸಪರೇಟ್ ಅದನ್ನು ಕಟ್ಟಿರ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಇಲ್ಲಿ ಒಂದು ದೇವಾಲಯ ಹಾನಿ ಅಲ್ಲ, ಇದು ಸಮಗ್ರವಾಗಿ ಈ ರೀತಿ ನಡೀತಾ ಇದೆ. ಕ್ಯಾಲಿಫೋರ್ನಿಯಾದ ದೇವಾಲಯ ಒಂದು ಇದನ್ನ ನೀಚ ಕೃತ್ಯ ಅಂತ ಹೇಳಿ ಅದನ್ನ ಬಿಜೆಪಿ ಇವರು ಅಲ್ಲಿಯ ಭಾರತೀಯರು ಅದನ್ನ ಖಂಡಿಸಿದ್ದಾರೆ. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಅಧಿಕೃತ ವಕ್ತಾರ ರಣದೀಪ್ ಜೈಸ್ವಾಲ್ ಈ ದಾಳಿನ ನೀಚ ವಿಧ್ವಂಸಕ ಕೃತ್ಯ ಅಂತ ಕರೀತಾರೆ. ಸ್ಥಳೀಯ ಅಧಿಕಾರಿಗಳು ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋದಾಗಿ ಹೇಳ್ತಾರೆ. ಇನ್ನು ಕ್ಯಾಲಿಫೋರ್ನಿಯಾದ ಚಿನೋ ಹಿಲ್ಸ್ ಇರ್ತಕ್ಕಂಥ ದೇವಾಲಯ ವಿಧ್ವಂಸಕ ಕೃತ್ಯದ ಬಗ್ಗೆ ಈಗಾಗಲೇ ವರದಿಗಳನ್ನು ನೋಡಿದ್ದೇವೆ. ಇಂತಹ ಹೇಯ ಕೃತ್ಯಗಳನ್ನ ನಾವು ಅತ್ಯಂತ ಕಠಿಣ ಖಂಡಿಸ್ತೇವೆ. ಈ ಕೃತ್ಯಗಳಿಗೆ ಕಾರಣಾಂತರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಪೂಜಾ ಸ್ಥಳಗಳಿಗೆ ಸಾಕಷ್ಟು ಭದ್ರತೆಯನ್ನು ಖಚಿತಪಡಿಸಲು ಸಹ ಅನೇಕ ಕಾನೂನು ಜಾರಿಗೆ ಅಧಿಕಾರಿಗಳೇ ಮುಂದಾಗಬೇಕು ಅಂತ ಹೇಳಿ ಒತ್ತಾಯಿಸ್ತೀನಿ ಅಂತ ಕೂಡ ಹೇಳ್ತಾರೆ. ಇನ್ನು ಲಾಸ್ ಏಂಜಲೀಸ್ನಲ್ಲಿ ಖಲಿಸ್ತಾನಿ ಜನಾಭಿಪ್ರಾಯ ಸಂಘ ಎಂದು ಕರೆಯಲ್ಪಡ್ತಕ್ಕಂಥ ಪ್ರಕ್ರಿಯೆ ಆರಂಭಕ್ಕೂ ಕೆಲ ದಿನಗಳ ಮೊದಲು, ಅಂದ್ರೆ ಕಳೆದ 2-3 ದಿನಗಳಿಂದ ಕ್ಯಾಲಿಫೋರ್ನಿಯಾದ ಚಿನೋ ಹಿಲ್ಸ್ BPS Hindu ದೇವಾಲಯ ಧ್ವಂಸಗೊಳಿಸಲಾಗಿದೆ. ಅಸಭ್ಯ ಸಂದೇಶಗಳನ್ನು ಬರೆಯಲಾಗಿದೆ.
ಚಿನೋ ಹಿಲ್ಸ್ ನ ಇರ್ತಕ್ಕಂಥ ಶ್ರೀ ಸ್ವಾಮಿನಾರಾಯಣ ಮಂದಿರ ಅಪವಿತ್ರಗೊಂಡಿದೆ ಅಂತ ಹೇಳಿ ಬೋಚಸನ್ ವಾಸಿ ಅಕ್ಷರ ಪುರುಷೋತ್ತಮ ಸ್ವಾಮಿನಾರಾಯಣ ಸಂಸ್ಥೆ ಹೇಳ್ಕೊಂಡಿದೆ. ಸೊ ಅವ್ರಿಗೆ ಕೆಲವಲ್ಲಿ ನಾವಿಲ್ಲಿ ಅವ್ರಿಗೆ ಒಂದು ಕಾಣಿಕೆಯನ್ನು ಕೂಡ ಕೊಡ್ಬೇಕಾಗುತ್ತೆ. ಈ ಬಾರಿ ಕ್ಯಾಲಿಫೋರ್ನಿಯಾದ ಚಿನೋ ಹಿಲ್ಸ್ ನಲ್ಲಿ ಮತ್ತೊಂದು ಮಂದಿರ ಹಾನಿಯಾಗಿದೆ. ಹಿಂದೂ ದೇವಾಲಯ ಸಮುದಾಯ ದ್ವೇಷದ ವಿರುದ್ಧ ದೃಢವಾಗಿ ನಿಂತಿದೆ ಅಂತ ಹೇಳಿ ಒಂದು ಟ್ವೀಟ್ ಅನ್ನ ಮಾಡಿದೆ. ಸೊ ಇದು ಸಮುದಾಯದ ಅಂದ್ರೆ ದ್ವೇಷದ ವಿರುದ್ಧ ನಿಂತಿದ್ದೀವಿ ಅಂತ ಕೂಡ ಅವರು ಹೇಳಿದ್ರು. ಆದ್ರೆ ಅಲ್ಲಿ ಆತರ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಅಲ್ಲೆಲ್ಲ ಕಾಣ್ತಾ ಇರ್ತಕ್ಕಂಥದ್ದು ಈಗ ಈ ಗಲಾಟೆಗಳು ಮತ್ತು ಇವೆಲ್ಲ ನಡೆದ ಕಾರಣ ಏನಂತಂದ್ರೆ ಭಾರತೀಯರ ನಡವಳಿಕೆ. ಅಂದ್ರೆ ನಾವ್ ಎಲ್ಲಿ ಬೇಕಾದ್ರೂ ಇರ್ಬೋದು, ಹೇಗ್ ಬೇಕಾದ್ರೂ ಸ್ವಚ್ಛಂದವಾಗಿ ಸ್ವೇಚ್ಛಾಚಾರದ ಇರಬಾರ್ದು ಅನ್ನೋ ಒಂದು ಇಂಪ್ರೆಷನ್ ಕೂಡ ಅಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇತ್ತು. ಸೊ ಒಟ್ಟಾರೆ ಈಗ ಈ ಒಂದು ಘಟನೆಯನ್ನ ಗಮನಿಸಿದ್ರೆ ಅಮೆರಿಕ ಮತ್ತೆ ನ್ಯೂ ಜೆರ್ಸಿಲಿ ಕೂಡ ಇದೇ ರೀತಿಯ ಒಂದು ಪ್ರಕರಣ ನಡೆದಿದೆ. ಹಿಂದೂಗಳಿಗೆ ಇಂಟಾಲರೆನ್ಸ್, ಈಗ ಇಂಟಾಲರೆನ್ಸ್ ಹೇಗೆ ಭಾರತದಲ್ಲಿ ಮುಸ್ಲಿಮರನ್ನ ಕಂಡ್ರೆ ನಾವು ಅವ್ರನ್ನ ದ್ವೇಷ ಮಾಡ್ತೀವೋ, ಅವ್ರ ಆಸ್ತಿಯನ್ನ ಕಿತ್ಕೊಳಕ್ ನೋಡ್ತೀವೋ, ಆ ಪ್ರಯತ್ನವನ್ನ ಇಲ್ಲಿ ಒಂದು ಅಮೆರಿಕ ಕೂಡ ಮಾಡ್ತಾ ಇದೆ. ಅಮೆರಿಕ ಈ ಪ್ರಯತ್ನಕ್ಕೆ ಇಲ್ಲಿ ಬಿಜೆಪಿ ಆಡಳಿತ ಬಿಜೆಪಿ ಉತ್ತರವನ್ನ ಕೊಡಬೇಕಾಗಿತ್ತು. ವಿಶ್ವ ಹಿಂದೂ ಪರಿಷತ್, RSS ಈ ಎಲ್ಲಾ ಸಂಘಟನೆಗಳು ಉತ್ತರವನ್ನ ಕೊಡಬೇಕಾಗಿತ್ತು. ಆದ್ರೆ ಯಾರು ಉತ್ತರ ಕೊಡ್ತಿಲ್ಲ, ಯಾರು ಕೂಡ ಮಾತನಾಡ್ತಾ ಇಲ್ಲ. ಯಾಕೆ ಮಾತನಾಡ್ತಾ ಇಲ್ಲ? ಅವ್ರಿಗೇನು ಬಾಯಿಗೆ ಕಡುಬು ಸಿಕ್ಸ್ಕೊಂಡಿದ್ದಾರ, ಏನಕ್ಕೆ ಕಾರಣಕ್ಕೆ ಮಾತಾಡ್ತಾ ಇಲ್ಲ ಅನ್ನೋ ಕೂಡ ಪ್ರಶ್ನೆ ಬರ್ತದೆ. ಒಟ್ಟಾರೆ ಇಲ್ಲಿ ನಾವು ನೋಡ್ತಕ್ಕಂಥದ್ದು ಏನಂತಂದ್ರೆ ಈ ಒಂದು ಪ್ರಕರಣ ವಿದೇಶದಲ್ಲಿ ಒಂದು ದೇವಾಲಯ ಧ್ವಂಸ ಪ್ರಕರಣ ಇದೆಯಲ್ಲ, ಇದು ಕೇವಲ ಹಿಂದೂ ದೇವಾಲಯ ಧ್ವಂಸ ಅಂದ್ರೆ ಕೇವಲ ಅದೊಂದು ಕಟ್ಟಡ ಹೊಡೆದಾಕೋದು ಅಂತ, ಅದು ಎಮೋಷನ್ಸ್, ಫೀಲಿಂಗ್ಸ್ ಆಫ್ ಹಿಂದೂಸ್. ಈಗ ನಾವು ಹೇಗೆ ಹಿಂದೂ ರಾಷ್ಟ್ರ ಮಾಡಿಸ್ಬೇಕು ಅಂತ ಹೇಳ್ತಾ ಇದೀವೋ ಹಾಗೇನೆ ಅವರು ತಮ್ಮ ರಾಜ್ಯದ ಒಂದು ಗುರುತನ್ನ ಹಾಕಬಹುದಾಗಿತ್ತು. ಆದ್ರೆ ಆ ತರ ಮಾಡದೆ ಅದನ್ನೇ ಉಳಿಸ್ಕೊಳ್ಳಾಗಿದೆ. ಸೊ ಇವೆಲ್ಲವನ್ನ ಗಮನಿಸಿದ್ರೆ ಒಟ್ಟಾರೆ ನಮ್ಮ ಮುಂದಕ್ಕೆ ಬರೋ ಚಿತ್ರಣ ಏನಂತಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲವನ್ನ ವಶಕ್ಕೆ ತೆಗೆದುಕೊಂಡು ತಮಗ್ ಬೇಕಾದ ರೀತಿಯಲ್ಲಿ ಆಡಳಿತನ ಮಾಡ್ತಕ್ಕಂಥ ಮತ್ತು ಆ ಆಡಳಿತಕ್ಕೆ ಕಣ್ಣು ಮುಚ್ಕೊಂಡು ಎಲ್ಲವನ್ನೂ ಸಹಿ ಹಾಕಿ ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯ ಬದುಕುವಂತ ಒಂದು ವ್ಯವಸ್ಥೆ ವರ್ಗ ಕೂಡ ಸಿದ್ಧ ಆಗ್ತದೆ. ಸೊ ಇನ್ನು ಘನಘೋರ ಮುಂದೆ ಘನಘೋರ ಭವಿಷ್ಯ, ಈಗ ಭವಿಷ್ಯದ ನಡುವೆನೂ ಕೂಡ, ಇಂಥ ಭವಿಷ್ಯದ ನಡುವೆನೂ ಕೂಡ ಒಂದು ಫೈನಾನ್ಷಿಯಲ್ ಸಿಸ್ಟಮ್ ಅಂದ್ರೆ ನೀವು ಒಂದು ಚೀಲ ತಗೊಂಡೋಗಿ ಒಂದು ಬ್ಯಾಗಲ್ಲಿ ಸಾಮಾನು ತರ್ತಕ್ಕಂಥದ್ದು ಮತ್ತು ಎಲ್ಲಾ ಪದಾರ್ಥಗಳಿಗೆ ಟ್ಯಾಕ್ಸ್ ಹಾಕ್ತಕ್ಕಂಥದ್ದು, ಇವೆಲ್ಲವನ್ನ ಗಮನಿಸಿ ನಾವು ಒಂದೇ ನಿರ್ಣಯವನ್ನ ಕೈಗೊಳ್ಳಬೇಕಾಗುತ್ತೆ. ಈ ನಿರ್ಣಯ ಅಂತಿಮ ಹೋರಾಟಕ್ಕೂ ಕೂಡ ಕಾರಣ ಆಗುತ್ತೆ. ಕೆಲವು ನಿರ್ಣಯಗಳು ಈಗಾಗಲೇ ಮೂಲಭೂತ ನಿರ್ಣಯಗಳಿದ್ದಾವೆ. ಸೊ ಇಂಥದ್ರಲ್ಲಿ ಇಡೀ ರಾಷ್ಟ್ರನ ಉಳಿಸ್ಬೇಕು ಅಂತಂದ್ರೆ ಈ ರೀತಿ ಡಿಪಾರ್ಟ್ಮೆಂಟ್ ಕೆಲವು ಕೆಲಸಗಳನ್ನ ಮಾಡ್ಬೇಕಾಗುತ್ತೆ. ಅಂತ ಕೆಲಸವನ್ನ ಇಲ್ಲಿ ಮಾಡಲಾಗಿದೆ. ಇಲ್ಲಿ ಉತ್ಪ್ರೇಕ್ಷೆಯೂ ಕೂಡ ಇಲ್ಲ, ಹಾಗೆ ದೂರುಗಳು ಕೂಡ ಇಲ್ಲ. ಇಲ್ಲಿ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಇಲ್ಲಿ ನಡೆಯತಕ್ಕಂಥ ಬೆಳವಣಿಗೆಗಳು ಮತ್ತು ಅವರ ಆಹಾರ ಮತ್ತು ಅವರು ಸೇವಿಸಬೇಕಾದ ಒಂದು ವ್ಯವಸ್ಥೆ. ಇದು ಅಮೆರಿಕ ಈಗ ಅಲ್ಲಿರೋ ಜನಗಳೆಲ್ಲ ಬಂದ್ಬಿಡ್ಬೇಕಾ ಅಮೆರಿಕಾದವರಿಗೆ? ಅದರಲ್ಲಿ ಹಿಂದೂಗಳು ಅವರು ಅಲ್ಲಿ ಸಂಘ ಮಾಡ್ಕೊಂಡಿದ್ದಾರಲ್ಲ, ಅದೇ ಒಂದು. ಅಲ್ಲಿ ಭಾರತೀಯರ ಸಂಘ ಅಂತಿಲ್ಲ, ಅನಿವಾಸಿ ಭಾರತೀಯರ ಸಂಘ ಅಂತಿಲ್ಲ, ಈ ಅದು ಒಂದು ಜಾತಿಯ ಹೆಸರಲ್ಲಿ ಅಲ್ಲಿ ಸಂಘವನ್ನ ಮಾಡಿಕೊಂಡು ಅಲ್ಲಿ ಎಸ್ಟಾಬ್ಲಿಷ್ ಆಗ್ತಕ್ಕಂಥ ಪ್ರಯತ್ನ ಕೂಡ ಮಾಡ್ತಾರೆ. ಸೊ ಈ ಪ್ರಯತ್ನದಲ್ಲಿ ಅವರು ಯಶಸ್ವಿ ಆಗ್ತಾರ, ಯಶಸ್ವಿ ಆಗೋದಿಲ್ವಾ, ಅಥವಾ ಇನ್ನು ಏನೇನು ಹಲವಾರು ಒಂದು ಪ್ರಶ್ನೆಗಳು ಎಲ್ಲರ ಮುಂದೆ ಇದೆ. ಸೊ ಅದಕ್ಕೆ ಇನ್ನು ಕೆಲವೇ ಗಂಟೆಗಳಲ್ಲಿ, ಕೆಲವೇ ಕ್ಷಣಗಳಲ್ಲಿ ಕೂಡ ಉತ್ತರ ಸಿಗುತ್ತೆ. ಒಟ್ಟಾರೆ ನಾವು ನೋಡ್ತಕ್ಕಂಥದ್ದು ಮುಖ್ಯವಾದ ಅಂಶ ಏನಂತಂದ್ರೆ, ಅಮೆರಿಕ ಈಗ ಭಾರತಕ್ಕೆ ಒಂದು ದೊಡ್ಡ ಥ್ರೆಟ್ ಆಗಿದೆ. Not only India, they threatening all over world, all over world. ಯಾರು ಅವ್ರಿಗೆ ಬೆಂಬಲ ಕೊಡಲ್ವೋ, ಅವರು ಆರ್ಭಟಕ್ಕೆ ಬಗ್ಗಲ್ವೋ, ಸೊ ಅವ್ರು ನಿಮ್ಮನ್ನೇ ವ್ಯವಸ್ಥಿತವಾಗಿ ಹಂತ ಹಂತವಾಗಿ ಮುಗಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಸೊ ಅದೇ ಕೆಲಸವನ್ನ ಈಗ ಅಮೆರಿಕ ಮಾಡ್ತಾ ಇದೆ. ಮೋದಿ ಅವ್ರನ್ನ ಚೆನ್ನಾಗಿ ಕೊಪ್ಸಿ ಕೊಪ್ಸಿ ಈಗ ಒಂದೊಂದೇ ಒಂದೊಂದೇ ಭಾಗಗಳನ್ನ ಕಟ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಕೂಡ ನಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಮತ್ತು ಹಲವಾರು ವಿಷಯಗಳು ಕೂಡ ಅಪ್ಡೇಟ್ ಆಗ್ತಾ ಇರ್ತವೆ. ಅವನ್ನು ನಿಮಗೆ ನೇರವಾಗಿ ಪೋಸ್ಟ್ ಮೂಲಕ ನಿಮಗೆ ಬರ್ತದೆ. ಅದನ್ನು ನೋಡ್ತಕ್ಕಂಥ ಪ್ರಯತ್ನ ಕೂಡ ನೀವು ಮಾಡ್ಬೋದು. ಈ ಚಾನಲ್ನ ಬೆಳೆಸ್ಬೋದು. 1 ಕೋಟಿ ಸಬ್ಸ್ಕ್ರೈಬರ್ ಆಗಬೇಕು. ಮತ್ತು ಇನ್ನೊಂದು ನಮ್ಮ ದೇಶದಲ್ಲಿ, ನಮ್ಮ ದೇಶದಲ್ಲಿ ಉತ್ತರ ದಕ್ಷಿಣ ಭಾರತ ರಾಜ್ಯಗಳು ನಮ್ಮ ಚಾನಲ್ ನೋಡ್ತಾರೆ. ಆದ್ರೆ ಅತಿ ಹೆಚ್ಚು ನಮ್ಮ ಚಾನಲ್ ನೋಡ್ತಕ್ಕಂಥದ್ದು ಅಮೆರಿಕ, ಇಂಗ್ಲೆಂಡ್, ಅಲ್ಲಿ ಹೆಚ್ಚು ಚಾನಲ್ ನೋಡ್ತಾರೆ. ಇದೊಂದು ರೀತಿಯ ನಮಗೆ ಒಂದು ಓವರ್ಸೀಸ್ ಒಂದು ಹ್ಯಾಪಿನೆಸ್ ಕಾಣಿಸ್ತದೆ. ಸೊ ಮುಂದೆ ಒಂದು ಹೇಗೆ ಇಲ್ಲಿ ಒಂದು ವ್ಯವಸ್ಥೆಯನ್ನ ಪ್ರಶ್ನೆ ಮಾಡೋದಕ್ಕೆ ಯಾವ ಯಾವ ರೀತಿಯ ಒಂದು ದುರಂತ ಬಂದು ಎದುರಾಗುತ್ತೋ ಅಂತ ದುರಂತವನ್ನು ಪಾರು ಮಾಡಿಕೊಂಡು ನಮ್ಮ ಗಮ್ಯ ಗುರಿಯತ್ತ ಸಾಗೋದೇ ಈಗ ಸದ್ಯಕ್ಕೆ ನಮ್ಮ ಮುಂದೆ ಇರ್ತಕ್ಕಂಥ ಟಾಸ್ಕ್. ಈ ಟಾಸ್ಕ್ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಹೇಗೆ ಜನ ಇದನ್ನ ಅಕ್ಸೆಪ್ಟ್ ಮಾಡ್ತಾರೆ, ಮತ್ತು ಈಗಾಗಲೇ ನಾವು ಅವರಿಗೆ ಡೈಲಿ ಒಂದು ನಿತ್ಯ ವ್ಯವಸ್ಥೆಯನ್ನ ಆಗ್ಬೇಕು ಅಂತ ವ್ಯವಸ್ಥೆ ಆಗುತ್ತಾ ಅನ್ನೋ ಪ್ರಶ್ನೆ. ವ್ಯವಸ್ಥೆ ಆಗ್ಲಿಲ್ಲ ಅಂತಂದ್ರೆ ಪರಿಸ್ಥಿತಿ ಭಯಾನಕ. ಸೊ ಅಲ್ಲಿವರೆಗೂ ನಮ್ಮನ್ನು ನಾವು ಕಾಪಾಡ್ಕೋಬೇಕಾಗಿದೆ, ಈ ದೇಶ ಕಾಪಾಡಬೇಕಾಗಿದೆ, ಪ್ರಜಾಪ್ರಭುತ್ವ ಕಾಪಾಡಬೇಕಾಗಿದೆ. ಪ್ರಶ್ನೆ ಮಾಡಿ, ಕ್ವಶನ್ ಎವ್ರಿಥಿಂಗ್, ಕ್ವಶನ್. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.